ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಅಂಕಿತಾ ಭೀಮಪ್ಪ ಮರಡಿ. ನಾನು ಜ್ಞಾನಜ್ಯೋತಿ ಕೋಚಿಂಗ್ ಕ್ಲಾಸಸ್ನಿಂದ ತೂಕದ ಅಳತೆಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಲು ಬಂದಿದ್ದೇನೆ. ನೋಡಿ, ಒಂದು ಮಿಲಿಗ್ರಾಮ್ is equal to ಒಂದು ಸೆಂಟಿಗ್ರಾಮ್. ಎಷ್ಟು? ಒಂದು ಸೆಂಟಿಗ್ರಾಮ್. ಹತ್ತು ಸೆಂಟಿಗ್ರಾಮ್ is equal to ಒಂದು ಡೆಸಿಗ್ರಾಮ್. ಹತ್ತು ಡೆಸಿಗ್ರಾಮ್ is equal to ಒಂದು ಗ್ರಾಮ್. ಹತ್ತು ಗ್ರಾಮ್ is equal to ಒಂದು ಡೆಕಾಗ್ರಾಮ್. ಹತ್ತು ಡೆಕಾಗ್ರಾಮ್ is equal to ಒಂದು ಹೆಕ್ಟೋಗ್ರಾಮ್. ಹತ್ತು ಹೆಕ್ಟೋಗ್ರಾಮ್ is equal to ಒಂದು ಕಿಲೋಗ್ರಾಮ್. ಹಾಗೆ ನೂರು kilogram is equal to one quintal. ಹತ್ತು ಕ್ವಿಂಟಲ್ is equal to ಒಂದು ಮೆಟ್ರಿಕ್ ಟನ್. ಹತ್ತು ಕಿಲೋಗ್ರಾಮ್ is equal to ಒಂದು ಮಣ. ಹಾಗೆ ಹತ್ತು ಮಣ is equal to ಒಂದು ಕ್ವಿಂಟಲ್. So thank you.